ಈ ವಿಡಿಯೋದಲ್ಲಿ ನಿಮ್ಮ ಪೋರ್ಟ್-ಔಟ್ ವಿನಂತಿಯನ್ನು ಹೇಗೆ ಕ್ಯಾನ್ಸಲ್ ಮಾಡುವುದು ಎಂದು ನೋಡೋಣ. ನೀವು ಜಿಯೋದಿಂದ ಪೋರ್ಟ್-ಔಟ್ ಮಾಡಲು ವಿನಂತಿಸಿದ್ದರೂ ನಿಮ್ಮ ಮನಸ್ಸನ್ನು ಬದಲಾಯಿಸಿದ್ದರೆ ಮತ್ತು ಜಿಯೋದ ವೇಗದ ಹಾಗೂ ವಿಶ್ವಾಸಾರ್ಹ ನೆಟ್ವರ್ಕ್ ಅನ್ನು ಆನಂದಿಸುವುದನ್ನು ಮುಂದುವರಿಸಲು ಬಯಸಿದರೆ ನೀವು ಏನು ಮಾಡಬಹುದು ಎಂಬುದು ಇಲ್ಲಿದೆ. ನೀವು ನಿಮ್ಮ ಪೋರ್ಟ್-ಔಟ್ ದಾಖಲೆಗಳನ್ನು ಬೇರೆ ಆಪರೇಟರ್ಗೆ ಸಲ್ಲಿಸಿದ್ದರೆ ನಿಮ್ಮ ವಿನಂತಿಯನ್ನು ರದ್ದುಗೊಳಿಸಲು ನಿಮಗೆ ಕೇವಲ 24 ಗಂಟೆಗಳ ಸಮಯವಿದೆ. ಉದಾಹರಣೆಗೆ, ಫೆಬ್ರವರಿ 25, 2025ರಂದು ಸಂಜೆ 4:48ಕ್ಕೆ ದಾಖಲೆಗಳನ್ನು ಬೇರೆ ಆಪರೇಟರ್ಗೆ ಸಲ್ಲಿಸಿದ್ದರೆ ಫೆಬ್ರವರಿ 26, 2025ರಂದು ಅಥವಾ ಅದಕ್ಕೂ ಮೊದಲು ಸಂಜೆ 4:48ಕ್ಕೆ ಪೋರ್ಟ್-ಔಟ್ ಕ್ಯಾನ್ಸಲೇಷನ್ ಅನ್ನು ಮಾಡಬಹುದು. ನೀವು ಮಾಡಬೇಕಾಗಿರುವುದು ಇಷ್ಟೇ. ನಿಮ್ಮ ಮೆಸೇಜ್ ಆ್ಯಪ್ಗೆ ಹೋಗಿ, CANCEL ಸ್ಪೇಸ್ ಕೊಟ್ಟು ನಿಮ್ಮ ಮೊಬೈಲ್ ಸಂಖ್ಯೆ ಟೈಪ್ ಮಾಡಿ ಮತ್ತು ನೀವು ಪೋರ್ಟ್ ಮಾಡಲು ಬಯಸುವ ನಿಮ್ಮ Jio ಸಂಖ್ಯೆಯಿಂದ 1900ಗೆ ಕಳುಹಿಸಿ. ನೀವು 1901ರಿಂದ ದೃಢೀಕರಣವನ್ನು ಸ್ವೀಕರಿಸುತ್ತೀರಿ ಮತ್ತು 24 ಗಂಟೆಗಳ ಒಳಗೆ ಕಳುಹಿಸಿದರೆ ನಿಮ್ಮ ಪೋರ್ಟ್-ಔಟ್ ರಿಕ್ವೆಸ್ಟ್ ಅನ್ನು CANCEL ಮಾಡಲಾಗುತ್ತದೆ. ನೆನಪಿಡಿ, ನೀವು ದಾಖಲೆಗಳನ್ನು ಇತರ ಆಪರೇಟರ್ಗೆ ಸಲ್ಲಿಸಿದ 24 ಗಂಟೆಗಳ ಒಳಗೆ ಇದನ್ನು ಮಾಡಬೇಕು. ಅಷ್ಟೇ, ನೀವು ನಿಮ್ಮ Jio ಕನೆಕ್ಷನ್ ಅನ್ನು ಯಾವುದೇ ತೊಂದರೆ ಇಲ್ಲದೆ ಬಳಸಿಕೊಳ್ಳಬಹುದು. ಧನ್ಯವಾದಗಳು.